ಪರಿಶಿಷ್ಟ ಜಾತಿಯಲ್ಲಿರುವ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸದಾದ ಸಮೀಕ್ಷೆ ನಡೆಸಿ ದತ್ತಾಂಶವನ್ನು ಸಂಗ್ರಹಿಸಬೇಕು. ಎರಡನೇ ಶಿಫಾರಸು, ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಾಧನಗಳನ್ನು ಬಳಸಿ ಮೂವತ್ತರಿಂದ ನಲವತ್ತು ದಿವಸಗಳೊಳಗೆ ಹೊಸದಾದ ಸಮೀಕ್ಷೆಯನ್ನು ನಡೆಸಬಹುದೆಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಮೂರನೇದು, ಹೊಸದಾದ ಸಮೀಕ್ಷೆ ನಡೆಸಲು ಅಗತ್ಯವಿರುವ ಪ್ರಶ್ನಾವಳಿಯನ್ನು ಸಿದ್ಧಪಡಿಸಬೇಕು. ಯಾವ ಸಂಸ್ಥೆಯಿಂದ ಸಮೀಕ್ಷೆ ನಡೆಸಬೇಕು, ಸಮೀಕ್ಷೆ ಮಾಡುವ ಸಿಬ್ಬಂದಿ ತರಬೇತಿ, ಅಗತ್ಯವಿರುವ ಸಂಪನ್ಮೂಲಗಳ ಕ್ರೋಢೀಕರಣ ಇತ್ಯಾದಿಗಳ ಉಸ್ತುವಾರಿ ನೋಡಿಕೊಳ್ಳಲು ಉನ್ನತ ಮಟ್ಟದ ಸಮಿತಿಯೊಂದನ್ನು ರಚಿಸುವುದು ಸೂಕ್ತವೆಂದು ಆಯೋಗವು ಅಭಿಪ್ರಾಯಪಡುತ್ತದೆ. ನಾಲ್ಕನೇದು, ಹೊಸ ಸಮೀಕ್ಷೆಯಿಂದ ಸಂಗ್ರಹಿಸಿದ ದತ್ತಾಂಶದ ಆಧಾರದ ಮೇಲೆ ಈ ವರದಿಯಲ್ಲಿ ತಿಳಿಯಪಡಿಸಿರುವ ಮಾನದಂಡಗಳಂತೆ ಪರಿಶಿಷ್ಟ ಜಾತಿಯ ಉಪಜಾತಿಗಳ ವರ್ಗೀಕರಣ ಮಾಡಿ ಲಭ್ಯವಿರುವ ಮೀಸಲಾತಿ ಪ್ರಮಾಣವನ್ನು ಆದ್ಯತೆಯ ಮೇಲೆ ಹಂಚಿಕೆ ಮಾಡಬೇಕು. ನಾಗ ನಾಗಮೋಹನ್ ದಾಸ್ ಅವರ ಈ ಮಧ್ಯಂತರ ವರದಿಯನ್ನ ನಮ್ಮ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ, ಆ ಅನು ಅಂಗೀಕರಿಸಿದೆ, ಕ್ಷಮಿಸಬೇಕು, ಅಂಗೀಕರಿಸಿದೆ, ಒಪ್ ಒಪ್ಪಿಕೊಂಡಿದೆ. ಆಮೇಲೆ ಈ ಒಂದು ಪ್ರಾಸೆಸ್ ಬೇಗ ಆಗ್ಬೇಕು ಅಂತ ಹೇಳಿ ಒಳ ಮೀಸಲಾತಿ ವರ್ಗೀಕರಣ ತೀವ್ರ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯ ಮಾಡೋದಕ್ಕೆ, ಹೊಸದಾದ ಸಮೀಕ್ಷೆ ನಡೆಸೋದಕ್ಕಾಗಿ, ದತ್ತಾಂಶವನ್ನ ಸಂಗ್ರಹಿಸೋದಕ್ಕಾಗಿ ನಾಗಮೋಹನ್ ದಾಸ್ ಸಮಿತಿಯವರನ್ನೇ ಕೇಳಿಕೊಳ್ಳಲು ನಿರ್ಣಯಿಸಿದ್ದು. ಇದೇನು ಈ ಕಾರ್ಯ ಮುಗಿಸೋದಕ್ಕೆ ನಲವತ್ತು ದಿವಸ ಬೇಕು ಅಂತೇಳಿ ಅವರು ಸೂಚಿಸಿದ್ದಾರೆ. ಸಹಜವಾಗಿ ಅದರ ಪ್ರಿಪ್ರೇಷನ್ಗೆ ಐದು ಹತ್ತು ದಿವಸ ಬೇಕಾಗ್ಬೋದು. ಅರವತ್ತು ದಿವಸಗಳೊಳಗೆ, ವಿದಿನ್ ಟೂ ಮಂತ್ಸ್ ಈ ಕಾರ್ಯವನ್ನ ಪೂರ್ಣಗೊಳಿಸಿ ವರದಿ ಸಲ್ಲಿಸುವಂತೆ ಸಮಿತಿಯ ಅವಧಿಯನ್ನ ಎರಡು ತಿಂಗಳವರೆಗೆ ವಿಸ್ತರಿಸಲಾಗಿದೆ. ಇದು ಎಂದು ನಾವು ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಹತ್ವದ ನಿರ್ಣಯಗಳಲ್ಲಿ ಒಂದು.